ಎಲ್ಲರಿಗೂ ನಮಸ್ಕಾರ. ಈ ಆಳವಾದ ಧುಮುಕುವಿಕೆಗೆ ಸ್ವಾಗತ. ಇಂದು ನಾವು ಡೈಲಿ ಹೆವೆನ್ಲಿ ಮನ್ನಾ the ಜೂಲೈ -14ನ ಒಂದು ಆಯ್ದ ಭಾಗವನ್ನ ನೋಡ್ತಾ ಇದ್ದೀವಿ. ಇದು ಮುಖ್ಯವಾಗಿ ಎಫೀಷಿಯನ್ಸ್ 4.31 ಮೇಲೆ ಗಮನ ಹರಿಸುತ್ತೆ. ಎಲ್ಲ ಕಹಿ, ಕ್ರೋಧ, ಕೋಪ, ಕೆಟ್ಟ ಮಾತುಗಳು, ಎಲ್ಲ ದುರುದ್ದೇಶ, ಇದನ್ನೆಲ್ಲ ನಿಮ್ಮಿಂದ ದೂರ ಇಡಿ ಅಂತ. ಸೊ ನಮ್ಮ ಇವತ್ತಿನ ಗುರಿ ಏನಂದ್ರೆ, ಈ ವಚನದ ಆಳವಾದ ಅರ್ಥವನ್ನ, ವಿಶೇಷವಾಗಿ ದ್ವೇಷ, ನಿಂದೆ, ಕೆಟ್ಟ ಮಾತುಗಳ ಬಗ್ಗೆ ಈ ಮೂಲ ಕೊಡುವ ಗಂಭೀರ ದೃಷ್ಟಿಕೋನವನ್ನ ಅರ್ಥ ಮಾಡ್ಕೊಳ್ಳೋದು. ಸರಿ, ಹಾಗಿದ್ರೆ ಶುರು ಮಾಡೋಣ. ಈ ಮೂಲದಲ್ಲಿ ಒಂದು ಒಂದು ಹೋಲಿಕೆ ಇದೆ ನೋಡಿ, ಅದು ನಿಜಕ್ಕೂ ಸ್ವಲ್ಪ ಗಂಭೀರವಾಗಿದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದ್ರೆ ದ್ವೇಷ ಅನ್ನೋದು ಕೊಲೆಗೆ ಸಮಾನ ಅಂತೆ. ಆಮೇಲೆ ನಿಂದೆ ಅಥವಾ ಚಾಡಿ ಹೇಳೋದಿದೆಯಲ್ಲ, ಅದು ಹತ್ಯೆಗೆ ಸಮ. ಮತ್ತು ಒಬ್ಬರ ಒಳ್ಳೆ ಹೆಸರನ್ನ ಹಾಳು ಮಾಡೋದು ಅದು ದರೋಡೆಗೆ ಸಮಾನ ಅಂತೆ. ಇದು ಕೇಳಲಿಕ್ಕೆ ಸ್ವಲ್ಪ ತೀವ್ರ ಅಲ್ವಾ?
ಹೌದು, ಖಂಡಿತವಾಗಿಯೂ. ಆ ಹೋಲಿಕೆಗಳು ಬಹಳ ಸ್ಟ್ರಾಂಗ್ ಆಗಿವೆ. ಇದರ ಹಿಂದಿನ ಆಲೋಚನೆ ಬಹುಶಃ ಏನಂದ್ರೆ, ನಮ್ಮ ಮನಸ್ಸಿನೊಳಗಿನ ಸ್ಥಿತಿ, ಅಂದ್ರೆ ಆ ದ್ವೇಷ, ಆ ಕೆಟ್ಟ ಆಲೋಚನೆ ಇದೆಯಲ್ಲ, ಅದು ಹೊರಗಿನ ಕ್ರಿಯೆಯಷ್ಟೇ, ಅಂದ್ರೆ ಕೊಲೆ ದರೋಡೆಯಷ್ಟೇ ವಿನಾಶಕಾರಿಯಾಗಬಹುದು ಅನ್ನೋದು. ಕೇವಲ ನಡವಳಿಕೆ ಮಾತ್ರ ಅಲ್ಲ, ಆಂತರಿಕ ಸ್ಥಿತಿಗೂ ಆಧ್ಯಾತ್ಮಿಕವಾಗಿ ಅಷ್ಟೇ ಗಂಭೀರ ಪರಿಣಾಮ ಇದೆ ಅಂತ ಈ ಮೂಲ ಹೇಳೋ ಹಾಗೆ ಕಾಣಿಸುತ್ತೆ. ಆಲೋಚನೆಗಳೇ ಹೇಗೆ ಅಂದ್ರೆ ಕ್ರಿಯೆಯ ಬೀಜಗಳು ಅನ್ನೋ ಥರ.
ಓ, ಹಾಗೆ ನೋಡಿದ್ರೆ ಅರ್ಥ ಆಗುತ್ತೆ. ಅಂದ್ರೆ ಮನಸ್ಸಲ್ಲಿರೋ ದ್ವೇಷವೇ ಆಮೇಲೆ ದೊಡ್ಡ ಹಿಂಸೆಗೆ ಕಾರಣ ಆಗಬಹುದು ಅನ್ನೋ ಒಂದು ಎಚ್ಚರಿಕೆ ಇರಬಹುದು.
ಖಚಿತವಾಗಿಯೂ ಹೌದು. ಇದರಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶವನ್ನ ಈ ಮೂಲ ಎತ್ತಿ ತೋರಿಸುತ್ತೆ. ಈ ರೀತಿಯ ದ್ವೇಷ, ನಿಂದೆ ಅಥವಾ ಹೆಸರು ಕೆಡಿಸೋ ಕೆಲ್ಸಗಳನ್ನ ಯಾರ್ ಮಾಡ್ತಾರೆ ಅನ್ನೋದು ಮುಖ್ಯ. ಅಂದ್ರೆ ದೇವರನ್ನ ನಂಬುತ್ತೇವೆ ಅಂತ ಹೇಳ್ಕೊಳ್ಳುವ ಸಮುದಾಯದ ಒಳಗೆ, ಅಂದ್ರೆ ಪ್ರೊಫೆಸ್ಡ್ ಪೀಪಲ್ ಆಫ್ ಗಾಡ್ ಅಂತಾರಲ್ಲ, ಅವರೊಳಗೆ ಮಾಡಿದ್ರೆ ಅದನ್ನ ಸಹೋದರನ ಹತ್ಯೆ ಮತ್ತು ದರೋಡೆ ಅಂತ ಪರಿಗಣಿಸಲಾಗುತ್ತದೆಯಂತೆ. ಅಂದ್ರೆ ಅದು ಡಬಲ್ ಪ್ರಾಬ್ಲಮ್, ದ್ವಿಗುಣ ಪಾಪ ಅಥವಾ ತಪ್ಪು ಅಂತ.
ದ್ವಿಗುಣ ಪಾಪವೇ? ಅದ್ಯಾಕೆ ಹಾಗೆ? ಅಂದ್ರೆ ಸಮುದಾಯದ ಒಳಗೆ ನಡೆದರೆ ಯಾಕೆ ಅಷ್ಟು ಗಂಭೀರ?
ಬಹುಶಃ ಇಲ್ಲಿ ನಂಬಿಕೆ ಮತ್ತು ವಿಶ್ವಾಸದ ಪ್ರಶ್ನೆ ಬರುತ್ತೆ ಅನ್ಸತ್ತೆ. ಒಂದು ನಂಬಿಕೆಯ ಸಮುದಾಯ ಅಂದಾಗ ಅಲ್ಲಿ ಪರಸ್ಪರ ಒಂಥರ ವಿಶ್ವಾಸ, ಪ್ರೀತಿ, ಸಪೋರ್ಟ್ ಇರಬೇಕು ಅಂತ ನಿರೀಕ್ಷೆ ಇರುತ್ತಲ್ವಾ? ಅಂಥದ್ರಲ್ಲಿ ಒಬ್ಬ ಸಹೋದರನಿಗೆ ಅಥವಾ ಸಹೋದರಿಗೆ ಹಾನಿ ಮಾಡೋದು, ಅದು ಕೇವಲ ಆ ವ್ಯಕ್ತಿಗೆ ಮಾಡೋ ದ್ರೋಹ ಅಲ್ಲ, ಅದು ಇಡೀ ಸಮುದಾಯದ ಬಾಂಧವ್ಯಕ್ಕೆ, ಆ ನಂಬಿಕೆಗೆ ಮಾಡೋ ದ್ರೋಹ ಆಗುತ್ತೆ. ಅಲ್ಲಿ ನಿರೀಕ್ಷೆಗಳು ಜಾಸ್ತಿ ಇರುತ್ತೆ. ಸೊ ಅದನ್ನ ಉಲ್ಲಂಘಿಸಿದ್ರೆ ಅದರ ಪರಿಣಾಮನೂ ತೀವ್ರ ಅಂತ ಈ ಮೂಲ ಹೇಳ್ತಿರ್ಬೋದು.
ಹೌದು.
ಅದು ಲಾಜಿಕಲ್ ಆಗಿದೆ. ಸರಿ, ಹಾಗಿದ್ರೆ ಇಷ್ಟೆಲ್ಲ ಆದ್ಮೇಲೆ ಮೂಲದಲ್ಲಿ ಒಂದು ಸರಳ ನಿಯಮ ಹೇಳಿದ್ದಾರೆ ಅಂತ ಕಾಣುತ್ತೆ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬೇಡಿ ಅಂತ. ಇದು ಕೇಳೋಕ್ ಸಿಂಪಲ್ ಆಗಿದ್ರೂ ಪಾಲ್ಸೋದ್ ಕಷ್ಟ ಏನೋ ಅಲ್ಲ?
ನಿಜ, ಅದು ತುಂಬಾ ನೇರವಾದ, ಸ್ಟ್ರಿಕ್ಟ್ ಆದ ನಿಯಮ. ಆದ್ರೆ ಅದಕ್ಕೊಂದು ವಿನಾಯ್ತಿನೂ ಕೊಟ್ಟಿದ್ದಾರೆ. ಅಲ್ಲಿದಾನ್ ವಿಷಯ ಸ್ವಲ್ಪ ಕಾಂಪ್ಲೆಕ್ಸ್ ಆಗೋದು, ಕೆಟ್ಟದ್ದನ್ನ ಹೇಳೋದು. ಕೇವಲ ಸಂಪೂರ್ಣ ಅವಶ್ಯಕತೆ ಇದ್ದಾಗ ಮಾತ್ರ ಓಕೆ ಅಂತೆ. ಅಂದ್ರೆ ಹಾಗೆ ಹೇಳೋದು ನಮ್ಮ ಮನಸ್ಸಿಗೆ ಇಷ್ಟ ಇಲ್ಲ ಅಂದ್ರೂ ಬೇರೆಯವರಿಗೆ ಆಗಬಹುದಾದ ಹಾನಿಯನ್ನ ತಡೆಯೋಕೆ. ಅದು ಕೂಡ ಪ್ರೀತಿ ಮತ್ತು ಅಗತ್ಯತೆಯಿಂದ ಪ್ರೇರೇಪಿತವಾಗಿರ್ಬೇಕು ಅಂತ.
ಇದು ಇಂಟ್ರೆಸ್ಟಿಂಗ್ ಆಗಿದೆ. ಆದ್ರೆ ಈ ಸಂಪೂರ್ಣ ಅವಶ್ಯಕತೆ ಮತ್ತು ಪ್ರೀತಿ ಇದೆಯಲ್ಲ, ಇದನ್ನ ಯಾರು ಡಿಸೈಡ್ ಮಾಡೋದು, ಹೇಗೆ? ಅದು ಬಹಳ ಸಬ್ಜೆಕ್ಟಿವ್ ಆಗ್ಬಿಡಲ್ವಾ? ಒಬ್ಬರಿಗೆ ಅವಶ್ಯಕತೆ ಅನ್ಸಿದ್ದು ಇನ್ನೊಬ್ಬರಿಗೆ ಸುಮ್ಮನೆ ಚಾಡಿ ಹೇಳದಾಗೆ ಅನ್ಸ್ಬೋದಲ್ವಾ?
ಖಂಡಿತವಾಗಿಯೂ, ನೀವು ಹೇಳಿದ್ದು ಸರಿ. ಅಲ್ಲಿಯೇ ನೈತಿಕ ಹೊಣೆಗಾರಿಕೆ, ವಿವೇಚನೆ ಎಲ್ಲ ಬರೋದು. ಈ ವಿನಾಯಿತಿಯನ್ನ ಬಳಸ್ಬೇಕಾದ್ರೆ ಬಹಳ ಜಾಗರೂಕತೆ ಬೇಕು ಅಂತ ಈ ಮೂಲ ಒತ್ತು ಹೇಳೋ ಹಾಗಿದೆ. ಉದ್ದೇಶ ಶುದ್ಧವಾಗಿರ್ಬೇಕು, ಅಂದ್ರೆ ಬೇರೆಯವರನ್ನ ರಕ್ಷಿಸೋ ನಿಜವಾದ ಕಾಳಜಿ ಇರ್ಬೇಕು, ನಮ್ಮ ಸ್ವಂತ ದ್ವೇಷಕ್ಕೋ ಅಥವಾ ಅವರನ್ನ ಜಡ್ಜ್ ಮಾಡೋ ಮನೋಭಾವದಿಂದಲ್ಲ. ಇದು ಸುಲಭದ ನಿರ್ಧಾರ ಅಲ್ಲ, ನಿಜ.
ಹಾಗಿದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಇದೆಲ್ಲದರ ಅರ್ಥ ಏನು? ಇದು ಕೇವಲ ನಾವು ಯಾವ ಪದಗಳನ್ನು ಬಳಸ್ತೀವಿ ಅನ್ನೋದಲ್ಲ, ಬದಲಿಗೆ ನಮ್ಮ ಮಾತುಗಳ ಹಿಂದೆ ಇರೋ ಇಂಟೆನ್ಷನ್ ಮತ್ತು ಅವು ನಮ್ಮ ಸುತ್ತ ಇರೋ ಜನರ ಮೇಲೆ, ಸಮುದಾಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆನೂ ಇದೆ. ಸರಿ ತಾನೆ?
ಖಚಿತವಾಗಿ ಹೌದು, ನೀವು ಹೇಳಿದ್ದನ್ನ ಒಪ್ತೇನೆ. ದೊಡ್ಡ ಚಿತ್ರದಲ್ಲಿ ನೋಡಿದಾಗ ಈ ಆಯ್ದ ಭಾಗದ ಮುಖ್ಯ ಸಂದೇಶವೇ ಅದು. ನಮ್ಮ ಜೀವನದಿಂದ ಕಹಿ, ಕೋಪ ಮತ್ತು ವಿಶೇಷವಾಗಿ ವಿನಾಶಕಾರಿ ಮಾತುಗಳನ್ನ ತೆಗೆದುಹಾಕೋದು ಎಷ್ಟು ಮುಖ್ಯ ಅಂತ ಹೇಳುತ್ತೆ. ಮಾತುಗಳಿಗೆ ಎಷ್ಟು ಶಕ್ತಿ ಇದೆ, ಒಳ್ಳೆಯದಕ್ಕೂ ಕೆಟ್ಟದ್ದಕ್ಕೂ, ಮತ್ತು ಅದರಿಂದ ವಿಶೇಷವಾಗಿ ಒಂದು ನಂಬಿಕೆಯ ಸಮುದಾಯದೊಳಗೆ ಎಷ್ಟು ಹಾನಿ ಆಗ್ಬೋದು ಅಂತ ತೋರಿಸುತ್ತೆ. ಮತ್ತು ಆ ವಿನಾಯಿತಿ ಇದೆಯಲ್ಲ, ಅದು ಕೂಡ ನಮ್ಮ ಕ್ರಿಯೆಗಳ ಹಿಂದಿನ ಉದ್ದೇಶ, ಅಂದ್ರೆ ಪ್ರೀತಿ ಮತ್ತು ನಿಜವಾದ ಅಗತ್ಯತೆ ಎಷ್ಟು ಮುಖ್ಯ ಅನ್ನೋದನ್ನೇ ಒತ್ತಿ ಹೇಳುತ್ತೆ.
ಸರಿ, ಅಂತಿಮವಾಗಿ ಕೇಳುಗರಿಗೆ ಚಿಂತಿಸಲು ಇಲ್ಲೊಂದು ವಿಷಯ ಇದೆ ಅನ್ಸುತ್ತೆ. ಈ ಬೋಧನೆ ಪ್ರಕಾರ ಒಬ್ಬ ವ್ಯಕ್ತಿಯ ಬಗ್ಗೆ ನೆಗೆಟಿವ್ ಆಗಿ ಮಾತಾಡುವಾಗ ಅಗತ್ಯ ಮತ್ತು ಪ್ರೀತಿ ಇದೆಯಾ ಇಲ್ವಾ ಅಂತ ನಿರ್ಧಾರಿಸೋದ್ರಲ್ಲಿ ಒಂದು ದೊಡ್ಡ ನೈತಿಕ ಜವಾಬ್ದಾರಿ ಇದೆ ಅಲ್ವಾ? ಈ ಸೂಕ್ಷ್ಮ ರೇಖೆಯನ್ನ ಎಲ್ಲಿ ಎಳೆಯೋದು ಮತ್ತೆ ಯಾವ ಸಂದರ್ಭಗಳಲ್ಲಿ ಬೇರೆಯವರನ್ನ ರಕ್ಷಿಸೋಕೆ ಅಂತ ನಾವು ಮಾತಾಡದೇ ಇರೋದು ಕೂಡ ಒಂದು ರೀತಿ ಹಾನಿಕಾರಕ ಆಗ್ಬಿಡಬಹುದು. ಇದರ ಬಗ್ಗೆ ಯೋಚಿಸಬಹುದು.